ಲಕ್ಷ ಕೊಟ್ಟು ಕೇಳಬೇಕು. ಶರಣರ ಚರಿತ್ರೆ ಬದುಕಿಗೊಂದು ಆಧಾರವಾಗ್ತದೆ. ಒಂದು ಊರೊಳಗೆ ಕಲ್ಲವಕ್ಕ ಮಲ್ಲಪ್ಪಣ್ಣ ಅಂತ ಹೇಳಿ ಇಬ್ರು ಒಕ್ಕಲಿಗರ ಗಂಡ ಹೆಂಡತಿ ಇದ್ರು. ಬಹಳ ಸುಂದರ ಜೀವನ ಅವರು. ಚಂದಾನ ಶಿಸ್ತು ದುಡಿದು ಬರೋರು. ಸಂಜೆ ಕಡೆ ಮನ್ಯಾಗ ಒಂದು ಎಮ್ಮೆ, ಅಡವ್ಯಾಗಿನ ಹೇಳ್ಕೊಳ್ಳಟ್ಟು ಹೊಲ ಇದ್ದಿದ್ದಿಲ್ಲ. ಮನ್ಯಾಗ 10-20 ಅಂಕಣದ ಮನಿ ಇದ್ದಿದ್ದಿಲ್ಲ. ಒಂದೆರಡು ಅಂಕಣದ ಮನಿ, ಮುಂದೊಂದು ತಗಡ, ತಗಡನ್ಯಾಗ ಒಂದು ಎಮ್ಮೆ. ಶಿಸ್ತ ಹೈನ, ಮಜ್ಜಿಗೆ ನುಚ್ಚ ಹೊಡೆದು ಹರಕ ಕೌದ್ಯಾಗ ಕಾಲ್ ಚಾಚಿ ಬಿಟ್ರೆ ಡನ್ಲಪ್ ಬೆಡ್ನಾಗೆ ನಿದ್ದೆ ಹತ್ಲಾಕಿಲ್ಲ ಅಂತ ಆರಾಮ್ ನಿದ್ದೆ ಮಾಡೋರು. ಊರಾಗ ಪುರಾಣ ಹಚ್ಚಿದ್ರು. 52ನೇ ವರ್ಷದ ಪುರಾಣ. ಪುರಾಣಕ್ಕೆ ಹೋಗು, ಎಂಥ ಚಂದ ಹಾಡ ಹಾಡ್ತಾರವರು, ಎಂಥ ಚಂದ ಹೇಳ್ತಾರ, ಹೋಗ್ ಪುರಾಣಕ್ಕೆ ಅಂದ. ನಮ್ಗ ಚಂತನ ದುಡ್ದಿರ್ತೇವೆ, ಅದ್ರಾಗ ಬೇರೆ ನುಚ್ಚ ಮಜ್ಜಿಗೆ ಹೊಡೆದು ಬಿಡ್ತೇನೆ, ನನಗಾಗುದಿಲ್ಲ ವಲ್ಯ ಅಂದ್ರು. ನಿಮ್ ತವ್ರ ಮನ್ಯಾಗ ಸಂಸ್ಕಾರ ಇದ್ರಲ್ಲ, ನಾವೆಲ್ಲ ಶರಣ ಬಸಪ್ಪನ ಊರವರು. ನಮ್ಮೂರಾಗ 52 ವರ್ಷ ಆತ್ ಪುರಾಣ ಹಚ್ಚಾಕತ್ತಿ. ನಮ್ಮೂರ ಹೆಣ್ಣು ಮಕ್ಕಳು ಪುರಾಣ ಕೇಳಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ. ಎಲ್ಲೋ ದೂರ ದೂರಿಗೆ ಕೊಟ್ಟವ್ರು ಸಹಿತ ಶ್ರಾವಣಕ್ಕೆ ತವ್ರ ಮನೆಗೆ ಬಂದಾಗ ಒಂದ್ ತಾಸು ಪುರಾಣ ಕೇಳಿ ಶರಣಪ್ಪಗೊಂದು ಕಾಣ್ಕ ಕೊಟ್ಟು, ಅಲ್ಲಿನ ಗುರುಲಿಂಗ ಜಂಗಮರಿಗೆ ಕಾಣ್ಕ ಕೊಟ್ಟು, ಪುರಾಣಿಕರಿಗೆ ಗವಾಯಿಗಳಿಗೆ ಒಂದಷ್ಟು ಕಾಣ್ಕ ಕೊಟ್ಟು ಹೋದ್ರೆ ಸಮಾಧಾನ. ನೀ ಎಂತಕ್ ಬಂದಿ ನೋಡು ಅಂತ ಹೆಂಡತಿ ಬೈದ. ಈ ಬೈಸ್ಕೊಳ್ಳೋದು ಆಲಾರ್ಕಕ್ಕಿ ಪುರಾಣಕ್ಕೆ ಬಂದಳು. ಮಸ್ತ್ ಒಂದು ಗಡಿಗೆ ನುಚ್ಚ ಹೊಡೆದಿದ್ದಳು. ಮ್ಯಾಗ ಒಂದು ಬಾಳಿಕಾಯಿ ಚರಿಗಿಲೆ ಒಂದು ಚರಿಗೆ ಎತ್ತಿ ಮಜ್ಜಿಗೆ ಕುಡ್ದ ಬಂದಿದ್ದಳು. ಬರುಟಿಗೆನೆ ಕರೆಕ್ಟ್ ಶರಣೈ ಮುತ್ಯಾರ ಮಗ್ಗಲ್ ಕಂಬನ ಸಿಕ್ತು. ಕಂಬಕ್ಕೇನ್ ತಲೆ ಹಚ್ಚಿ ಕೂತ್ರಲ್ಲ, ಗವಾಯಿಗಳ ಒಂದು ಶ್ಲೋಕ ಹೇಳೋದ್ರಾಗನೆ ಗೊರಿಕೆ ಶುರು ಆಗಿಬಿಟ್ಟು.
ನಿದ್ದೆ ಹೊಡ್ಯಾಕತ್ತಳು, ನಿದ್ದೆ ಹೊಡ್ಯಾಕತ್ತಳು, ಒಟ್ಟ ಎಚ್ಚರ ಆಗ್ಲಿಲ್ಲ. ನಡಬಾರಕ್ ಒಂದು ಹೊಳೆದಂಡೆ ದ್ವಾಮಿ ಬಂದು ಮೂಗನ್ಯಾಗ ಹೋಗೋತ್ ನೋಡ್ರಿ. ಹಚ್ಚಿ ಅಂತ ಸೀತಕ್ಕೆ ಒಂದಿಟ್ಟು ಎಚ್ಚರ ಆದಳು. ಅವಾಗ ಪುರಾಣಿಕರು ಏನೋ ಹೇಳಾಕತ್ತಿದ್ರು, ಗಂಡಗ ಮೂರು ಗುದ್ದಿಕಿ ಗುದ್ದಿದಳು ಅಂತ ಹೇಳಿದ್ರು, ಏನೋ ಹೇಳಿದ್ರು, ಏನೋ ಕತಿ ಹೇಳ್ತಿದ್ರು. ಅದು ಅಟ್ಟ ಕಿವ್ಯಾಗ ಬಿತ್ತಕಿಗೆ, ಮತ್ ಹೊಳ್ಳಿ ನಿದ್ದೆ ಹತ್ತೆ ಬಿಡ್ತು. ಕೊನೆಗೆ ಪುರಾಣ ಮಂಗಲ ಮಂಗಲ ಆದ್ಮೇಲೆ ಪಳಾರ್ ಹಂಚಾಕತ್ತಿದ್ರು. ಉಡ್ಯದಾಗ ಪಳಾರ್ ಹಾಕಿದ್ರು. ಆಂತ ಬಾಯಿ ತೆಗೆದು ಗೊರಕಿ ಹೊಡ್ಯಾಕತ್ತಿದ್ರು. ಹುಡುಗರು ಹುಡುಗಾಟಿಗೆ ಬಾಯಿ ತುಂಬಾ ಪಳಾರ್ ಹಾಕಿದ್ರ ಆಕಿಗೇನು ಎಚ್ಚರ ಆಗಲಿಲ್ಲ, ಆದ್ರೆ ಪಳಾರ್ ತಿನ್ನೋದು ಮಾತ್ರ ಬಿಡ್ಲಿಲ್ಲ. ಇನ್ನೇನ್ ಮಾಡೋದಂತ ಎಬ್ಬಿಸಿ ಮನೆಗೆ ಕಳಿಸಿದ್ರು. ಜೊಲ್ ಒರೆಸ್ಕೊತ ಮನೆಗೆ ಹೋದ್ಳು. ಗಂಡ ಅಂದ, ನೀ ಏನ್ ಪುರಾಣಕ್ಕೆ ಹೋಗಿ ಪುರಾಣ ಕೇಳಿರ್ಲಕ್ಕಿಲ್ಲ, ನಿದ್ದೆ ಹೊಡೆದು ಬಂದಿ ಹೇಳಂದ. ಏ ಮಸ್ತ್ ಕೇಳಿನಿ, ಪುರಾಣಿಕರು ಪತಿವ್ರತ ಧರ್ಮದ ಬಗ್ಗೆ ಹೇಳ್ಯಾರ ಇವತ್ತಂದ್ರು. ಹೌದಾ, ಏನ್ ಹೇಳ್ಯಾರ? ಅದನ್ನ ಹೇಳಾಕ್ ಬರಂಗಿಲ್ಲ ನನಗ, ನಾ ಏನ್ ಕಲ್ತ್ ಶಾಣಕ್ಕೆಲ್ಲ, ಬೇಕಂದ್ರೆ ಮಾಡಿ ತೋರಿಸ್ತೀನಿ ಅಂದ್ರು. ಖುಷಿಯಾಗ್ಬಿಡ್ತಾವ, ತೋರಿಸ್ಬಿಡು ಮಾರೈತಿ, ಯಾರು ಬೇಡ ಅಂದಾರ ಅಂತ. ಆಯ್ತಂತ ಮರುದಿವ್ಸ ಎದ್ರು, ಜಳಕಾತು, ಗಳೆ ಹೊಂಟ. ಮುಂಜಾನೆ ಇದೊಂದು ಕೆಮ್ಮ, ಇದೊಂದು ದಾಂತಿ. ಮುಂಜಾನೆ ಎದ್ದು ನಾಷ್ಟ ಮಾಡಕ್ ಕೂತ. ಅಡ್ಡುಣಿಗೆ ಇಟ್ಟುಕೊಂಡು ಮ್ಯಾಗ ಗಂಗಾಳ ಇಟ್ಕೊಂಡು ಮನಗಂಡ ದಪ್ಪನ್ ರೊಟ್ಟಿ ಮುರಿದು ಹಾಕಿ ಅದ್ರಾಗ ಒಂದ್ ದಿವಸ ಹಾಲು ಹಾಕಿ ಮ್ಯಾಗ ಬೆಲ್ಲ ಒಗದ ತಿಂದು ಗಳ್ಯಾಕ್ ಹೋದ್ನಂದ್ರ ಎರಡು ದಮ್ ಗಳೆ ಆಗುತ್ತಾನ, ನೀರಡಿಕೆ ಹಾಕಿದ್ದಿಲ್ಲ, ತತ್ರಾಣಿ ಅಲ್ಲೇ ಜೋತಾಡ್ತಿತ್ತು. ಈಗೆಲ್ಲ ಬಾಯಾಗ ಗುಟ್ಕ ಇಟ್ಕೊಂಡು ಹೋಗ್ತಾರ, ಒಟ್ಟ ನೀರಡಿಕೆನೂ ಆಗುದಿಲ್ಲ, ಹಸುನೂ ಆಗುದಿಲ್ಲ. ಒಮ್ಮೆ ಕುಮಾರೇಶ್ವರ ಆಸ್ಪತ್ರೆ ಒಳಗನೆ ಯಾತ್ರ ಹಾಕಾರ. ಹಂಗ ನಾಷ್ಟ ಕೂತ ಈಕಿ ಬಂದದ್ದ ಅಡ್ಡುಣಿಗೆ ತೆಗೆದು ಕೆಳಗಿಟ್ಲು. ಗಂಗಾಳ ಕೆಳಗಿಟ್ಟು ಬಗ್ಗಿ ಉಣಾಕತ್ತಿದ್ದ. ಹೆಡಕಿ ಹಿಡಿದು ಮೊಳಕಾಲಂಡಿ ಊರಿ ಮೂರು ಸಲ ರಿಮ್ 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 ಗುಮ್ಮಿದಳು ದುಬ್ಬಕ್ಕ. ಯಾಕ ಅಂದ. ಇದು ಮಾಡಿ ತೋರಿಸೋದು ಹೇಳೋದಲ್ಲ ಅಂದ್ರು. ಅಲ್ಲ, ಏನಾರ ಏಸ್ ದಿವ್ಸ ಮೂಲ ಆಗಿದ್ದೇವು ನನಗಂದವ.
ಮಧ್ಯಾಹ್ನ ಗಳೆ ಹೊಡೆದು ಬಂದ, ಈಕಿನೂ ಹಿಂದ ಕೋಲಿ ಆಯ್ದು ದಣದ ಬಂದಿದ್ಳು. ಮತ್ತ ಊಟಕ್ಕೆ ಕೂತ, ಮತ್ತ ಹಿಂಗ್ ಬಾಗಿ ಮುಂದೊಡೆ ಉಣ್ತಿದ್ದ. ಮತ್ತ ತಲ್ಯಾನ್ ಕೂದಲ ಹಿಡಿದು ಬಗ್ಗಿಸ್ತಕ್ಕೆ ಬಲಗೈಲೆ ಮೂರು ಗುಮ್ಮಿದಳು. ಹುಯ್ಕಂದವ, ಯಪ್ಪ ಅಂದ. ಇದು ಹಿಂಗ ಎಷ್ಟ್ ದಿವ್ಸ ಅಂದ. 3 ದಿವ್ಸ 3 ಹೊತ್ತಂದಳಕ್ಕಿ. 9 ಮೂರ್ಲೆ 27. ಈಗ 9 ಆಗಿದ್ದು, ಈಗ 6 ಆಗಿದ್ದು, ಇನ್ನು ಮುಂದಿನ ಗತಿ ಏನಪ್ಪಾ ಅಂದವ. ಇನ್ನ 21 ಗುದುಕಿ ಗುದ್ದಿಸ್ಕೊಳ್ಳೋದು ಬ್ಯಾಡ ಅಂತ ಹೇಳಿ ಬೆಳಗಲ್ ಕೊಡೋದವ. ಆಕಿನ ತವ್ರ ಮನಿ ಬೆಳಗಲ್. ಹೊತ್ತು ಮುಳುಗು ಮುಂದಡೆ ಊರ್ ಕಡೆ ಬಂದ ಮಾವ, ಹೌಹಾರಿ ಯಾಕೆ ಒಳ್ಳೆದರ ಈಗ ಬಂದಲ್ಲ ಅಂದ. ಅದಕ್ಕೊಂದು ಡಬಡಬಿಕಿ ಮೊದಲ ಮಬ್ಬಡಿ ಇದು, ಎಲ್ಲಿ ಜಗಳಾಡಿ ಬಂದದ ಏನ್ ಮಾಡ್ಯದ ಅಂತ ಹೇಳಿ. ಯಾಕೆ ಮಾವ ಅಂದ. ಯಾಕ್ರಿ ಹೇಳಿದ್ರ ಯಾಕೆ ಬಂದಿರಿ ಅಂತ ಕೇಳ್ದ. ಏನಿಲ್ರಿ ಮಾವ, ನಿಮ್ ಬಾಳ ಜೀವ ನೆನ್ಸೈತಿ, ಮತ್ತ ಮಗಳರ ನಿಮ್ಮನ್ನ ಬಿಟ್ಟ ಬರಬೇಡ ಅಂದಾಳ, ಸೈಕಲ್ ತಗೊಂಡ ಬಂದೀನಿ ಬರ್ರಿ ಅಂತ ಹಿಂದೆ ಕುಂದ್ರಸ್ಕೊಂಡು ಬಂದ. ನಮ್ಮ ಅಪ್ಪ ಬಂದಾನಂತ ಹಿಗ್ಗಿದಳಿಕ್ಕಿ. ಹಿಗ್ಗಿ ಊಟಕ್ಕೆ ಕೂತಾಗಿನೂ 3 ತಪ್ಪಿಸ್ಕೊಳ್ಳೋದು ಆಗ್ಲಿಲ್ಲ. ರಾತ್ರಿ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಮೂರೊಳಗೆ ಒಂದ ಗುಬ್ಬಿಸ್ಕೊಂಡು 2 ತಪ್ಪಿಸ್ಕೊಂಡ, ಇನ್ನ 2 ಬಾಕಿ ಉಳಿದು ಅಂದ್ಳಕಿ. ಹಂಗ ಹಿಂಗ ಮಾಡಿ ಮಾವನ ಮಗ್ಲ ಕುಂದ್ರಸ್ಕೊಂಡು ಊಟ ಮಾಡಿ, ಮಾಮಾರ್ಗಿ ಹೊರಗೆ ತಂಡ್ಯದ, ಜಿಟಿ ಜಿಟಿ ಮಳಿ ಹತ್ತದ, ಒಳಗ ಮನ್ಯಾಗ ಮಂಚಕ್ಕೆ ಕೌದಿ ಹಾಕಿರ್ತೀನಿ, ಮಾವರ್ ಒಳಗ್ ಮಕ್ಕೊಂತಾರ, ನಾ ಕಟ್ಟಿಗೆ ಮಕ್ಕೋತೀನಿ ಅಂತ ಹೇಳ್ದ. ಆಯ್ತು ನೀ ಕಟ್ಟಿಗೆ ಮಕ್ಕೋ, ಇನ್ನ 2 ಬಾಕಿ ಅದಾವ ಅಂದ್ಳಕಿ. ಆಯ್ತು ಮಾರಾಯ್ತಿ ಅಂದವ. ಮಾಮಾರಿಗೆ ಒಳಗೆ ಹಾಸಿಗೆ ಮಾಡಿ ಕೊಟ್ಟು ಈಕಿ ಉಣ್ಣಾಕ್ ಕೂತ್ಳು. ಊಟಕ್ಕೆ ಕೂತ್ಳು ಅಂದ್ರೆ ಹೊರಗಿನ ಜಗತ್ತಿನ ಅರಿವು ಇರ್ತಿದ್ದಿಲ್ಲ ಈಕಿಗೆ. ಮಾವರ ಒಳಗ ಸಿಕ್ಕಾಪಟ್ಟಿ ಹುಳ ಅದಾವ್ರಿ, ಹೊರಗೆ ಮಳಿ ಇದ್ರು ಚಿಂತಿಲ್ಲ, ಚಪ್ಪರದಾಗ ಹಾಸಿ ಕೊಡ್ತೀನಿ ನಿಮ್ಗ, ಮಸ್ತ್ ಮ್ಯಾಗ ಅರ್ಬಿ ಹಾಕಿರ್ತೀನಿ, ಹಾಳೆ ಹಾಕಿರ್ತೀನಿ, ಮತ್ ಕೌದಿ ಹೊಸ್ತೀನಿ ಮಕ್ಕೋರಿ ಅಂದ. ಅದು ಮುದುಕ ಹೊರಗೆ ಬಂದು ಚಪ್ಪರದಾಗ ಡಬ್ಬು ಮಕ್ಕೊಂಡಿತ್ತ. ಈಕಿ ಮನ್ನಗಂಡ ನುಚ್ಚು ಹೊಡೆದು ಬಾಯಿ ಒರೆಸ್ಕೊತ ಇನ್ನ ಬಾಕಿ ಉಳ್ದಾವ 2ಕ್ಕೆ 2 ಅಂದ್ಳಿಕಿ. ನಾ ಕೊಡ್ತೀನಿ ಅಂತ ಹೇಳಿ ಡುಬ್ಬದ ಮ್ಯಾಲೆ ಕುಂತು ರಿಮ್ ರಿಮ್ ಗುಮ್ಮಿದ್ಲು. ಒಳಗ ಮುದುಕ ಹೊಯ್ಕ್ ಹೊಯ್ಕ್ ಅಂತು.
ಕೌದಿ ತೆಗೆದು ಯವ್ವ ಅಂದ. ಯಾಕ ಯವ್ವ ಅಂದ. ಮಗ ಮೊದಲು ಕೈ ಮುಕ್ಕೊಂಡು ನಿಂತಿದ್ದ. ಮಾವರ, ಹಿಂಗ ದಿವ್ಸಕ್ಕೆ ಮೂರ್ ಹೊತ್ತು ನಡೀತದ್ರಿ ನಮ್ಮ ಮನ್ಯಾಗ, ಇದು ಪತಿವ್ರತ ಧರ್ಮ ಅಂದ. ಬುದ್ಧಿಗಿದ್ದಿ ಎಲ್ಲಿಟ್ಟಿಯವ ಅಂದಂತವ. ಹಂಗ ಕೇಳೋದನ್ನು ಬಹಳ ಚಂದ ಕೇಳ್ರಿವ. ಮತ್ತೆ ಹೆಂಗಾರ ಕೇಳಿ ಮನ್ಯಾಗ ಹೋಗಿ ನಮ್ಮ ಹಣ್ಣುಗಳ ಡುಬ್ಬಕ್ಕ ರಿಮ್ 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 ಅಂದಿರತ್ತೀನಿ ನಾನು. ಇರ್ಲಿ, ಶರಣಪ್ಪನ ಚರಿತ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದನ್ನ ಕವಿಗಳು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ಹಲೋ. ಕುಂತ ನಿಂತ.